ಎಸ್, Bhyravi Amma ಅಮಾವಾಸ್ಯೆ ಅಂತಂದಾಗ ಸಹಜವಾಗಿ ಎಲ್ಲ ಭಕ್ತರು ಕೂಡ ಸಾಕಷ್ಟು ದೇವಸ್ಥಾನಗಳಿಗೆ ಹೋಗ್ತಾರೆ, ಸಾಕಷ್ಟು ಬೇರೆ ಬೇರೆ ಆ ಅವತಾರ ದೂತರ ಹತ್ರ ಹೋಗ್ತಾರೆ. ಆದ್ರೆ Bhyravi Amma ಅಂತಂದಾಗ ಸಹಜವಾಗಿ ಎಲ್ರಿಗೂ ಕೂಡ ಅನ್ಸುತ್ತೆ ಒಂದು ನಂಬಿಕೆ ಇದೆ, ಒಂದು ಪವಾಡ, ಒಂದು ದೈವ ಶಕ್ತಿ ಇದೆ ಅನ್ನುವಂಥದ್ದು. ಸೊ ಇವತ್ತು ನಾವು ಆ Bhyravi Amma ಮಠದಲ್ಲಿ ಇವತ್ತು ನಾವಿದ್ದೀವಿ. ಅವ್ರನ್ನೇ ಅಲ್ಲಿರುವಂಥ ಭಕ್ತಾದಿಗಳನ್ನೇ ಮಾತಾಡಿಸ್ತಾ ಹೋಗೋಣ ಯಾವ ರೀತಿಯಾಗಿದೆ. ಸರ್, ಎಲ್ಲಿಂದ ಬಂದಿದ್ದೀರಾ, ತಮ್ಮ ಹೆಸರು?
ನಮ್ಮದು ಚಿಕ್ಕಮಗಳೂರು ಸರ್, ಕೃಷ್ಣಮೂರ್ತಿ ಅಂತ.
ಹ್ಮ್
ಇಲ್ಲಿ ಬರೋಕ್ಕೆ ಹಿಡಿದು ಒಂದು ವರ್ಷ ಮೇಲಾಯಿತು. ನಮಗೆ ಏನು ಅಂದ್ಕೊಂಡು ಬಂದಿದ್ದು ಅದೆಲ್ಲ ರೀತಿ ಹಂಡ್ರೆಡ್ ಪರ್ಸೆಂಟ್ ಆಗಿದೆ, ಇಲ್ಲ ಅಂತೇನಲ್ಲ.
ಹ್ಮ್
ಅದಕ್ಕಾಗಿ ನಾವು ಅಮಾವಾಸ್ಯೆಗೆ ಬರ್ತೀವಿ, ಇಲ್ಲೇನು ಕಾರ್ಯಕ್ರಮ ಇರುತ್ತೋ ಭಾಗವಹಿಸ್ತೀವಿ, ನಮ್ಮ ಕೈಲಾಗಿದ್ದ ಸೇವೆ ಮಾಡ್ತೀವಿ, ಬಂದು ಹೋಗ್ತಾಯಿದ್ದೀವಿ ಸರ್.
ಓಕೆ ಸರ್, ಈಗ ಪ್ರತಿ ವರ್ಷವೂ ಕೂಡ ಅದೇ ಪ್ರತಿ ಅಮಾವಾಸ್ಯೆ ಬರ್ತೀರಾ, ಹೇಗೆ ಅಂತ?
ಹೇಗೆ ಅಂದರೆ ಇಲ್ಲಿ ಅಮಾವಾಸ್ಯೆಯಲ್ಲಿ ವಿಶೇಷ ಪೂಜೆ ಇರೋದು, ಮತ್ತು ಅಮ್ಮನವ್ರು ಸಿಗೋದು ಅಮಾವಾಸ್ಯೆಲೇ. ಇಲ್ಲ ಕೆಲವು ಟೈಮಲ್ಲಿ ಇವರು ಅಮಾವಾಸ್ಯೆ ಬಿಟ್ಟರೆ ಬೇರೆ ಟೈಮಲ್ಲಿ ಸಿಕ್ಕಲ್ಲ. ಅವ್ರದ್ದು ಮೂಲ ಸಾಕಷ್ಟು ಮಠಗಳು ಹರಿದ್ವಾರ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತಾರೆ, ಭಕ್ತರ ಮನೆಗೆ ಹೋಗ್ತಾ ಇರ್ತಾರೆ. ಅಮಾವಾಸ್ಯೆಯಲ್ಲಿ ಅಂದರೆ ನಮಗೆ ಎಲ್ಲ ರೀತಿಯಲ್ಲೂ ಇಲ್ಲಿ ದರ್ಶನ ಕೊಡ್ತಾರೆ, ಹಾಗಾಗಿ ಅಮಾವಾಸ್ಯೆಗೆ ಬರ್ತೀವಿ.
ಓಕೆ, ಈಗ ಈ ಕಷ್ಟಗಳು ಕಾರ್ಪಣ್ಯಗಳು ಅಂತಂದಾಗ ಸಹಜವಾಗಿ ಭಕ್ತರು ಒಂದ್ ಕಡೆ ಬರ್ತಾರೆ. ಯಾವ ರೀತಿಯಾದಂತಹ ಸಮಸ್ಯೆಗಳಾಗಿತ್ತು, ಎಲ್ಲವೂ ಇಲ್ಲಿ ಬಂದಂತ ಸಂದರ್ಭದಲ್ಲಿ ಸಮಸ್ಯೆಗಳು ಎಲ್ಲವೂ ಕೂಡ ಪರಿಹಾರ ಆಗಿದೆಯಾ ಅಂತ?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್. ಆಗಿದೆ ಅನ್ನೋಕ್ಕಿಂತ ಆಗಿದೆ.
ಹ್ಮ್
ಈಗೇನು ನಾವು ಮೊದಲು ಕೂಡ ಹಿಂಗೆ ನಮ್ಮದೊಂದು ಸಂದರ್ಶನದಲ್ಲಿ ನೋಡ್ಕೊಂಡೇ ಬಂದಿದ್ದು, ಬಂದಮೇಲೆ ಗೊತ್ತಾಯಿತು ಇಲ್ಲಿ ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ರೀತಿಯೇ ಒಂದು ಪ್ರಭಾವ ಇದೆ ಅಂತ. ಅಲ್ಲಿ ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಬೇರೆ ಥರ ಏನು ಆ ಥರ ಸುಮ್ಮನೆ ನಾಟಕದ ಥರ ಏನಿಲ್ಲ.
ಹ್ಮ್
ಏನು ಅಮ್ಮನವರು ಅಷ್ಟೇ, ನಾವೇನು ಅಂದ್ಕೊಂಡು ಬಂದಿರ್ತೀವೋ ನಾವು ಕೇಳೋಕ್ಕಿಂತ ಮೊದಲೇ ಅವರೇ ಹೇಳ್ಬಿಡ್ತಾರೆ, ಇಂಥದಕ್ಕೆ ಬಂದಿದ್ದೀರಾ, ಹಿಂಗೆ ಇಂಥ ಕಷ್ಟದಲ್ಲೇ ಇದ್ದೀರಿ, ನಿಮ್ಗೆ ಇಂತಿಂಥ ಇಂಥ ಸಮಸ್ಯೆಗಳಿದೆ ಅಂತ ಅವರೇ ನೇರವಾಗಿ ಹೇಳೋದ್ರಿಂದ, ಹೇಳೋದಷ್ಟೇ ಅಲ್ಲ, ಅದಕ್ಕೆ ಇಲ್ಲಿ ಈಗ ಹೋಮಗಳು ಹವನಗಳು ಎಲ್ಲ ಏನಿದೆ ಪರಿಹಾರನ ಕೊಡ್ತಾರೆ.
ಹ್ಮ್ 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 ಹ್ಮ್
ಹಾಗಾಗಿ ಏನಪ್ಪ ಒಳ್ಳೇದಕ್ಕೆ ಏನಿದೆಯೋ ಎಲ್ಲ ರೀತಿ ಅನುಕೂಲ ಇದೆ ಸರ್. ಹ್ಞೂ
ಸರ್, ಈಗ ಗಮನಿಸ್ತಾ ಹೋದ್ರೆ ಸಹಜವಾಗಿ ಭಕ್ತರ ಹೆಸರಿನಲ್ಲಿ ಸಾಕಷ್ಟು ಜನರಿಗೆ ಒಂದಿಷ್ಟು ಮೋಸ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಬಂದ ನಂತರ ಯಾವ ರೀತಿಯಾಗಿ ನಿಮ್ಮ ಪಾಸಿಟಿವ್ ವೈಬ್ ಬಂದಿದೆ ಅಂತ?
ಈಗ ವಂಚನೆ ಅಂತಕ್ಕಂಥದ್ದು ಏನೂ ಇಲ್ಲ. ಇಲ್ಲಿ ಸಾಕಷ್ಟು ಕೆಲಸ ಕಾರ್ಪಣ್ಯಗಳಿಗೊಂದು ಒಂದಿಷ್ಟು ಇಂತಿಷ್ಟೇ ಅಂತ ಒಂದು ಹಣಕಾಸು ಇದೆ, ಆದರೆ ಅದು ಏನು ಸುಮ್ಮನೆ ತೊಗೊಳಲ್ಲ.
ಹ್ಮ್ ಹ್ಮ್
ಅವ್ರ ಕಷ್ಟ ಪರಿಹಾರ ಆಗಬೇಕು ಅಂದರೆ ಒಂದಷ್ಟು ಪೂಜೆ ಮಾಡಿಸ್ಲೇಬೇಕು, ಅದಕ್ಕೆ ಒಂದಿಷ್ಟು ಹಣ ಅಂತ ಕಟ್ಟಲೇಬೇಕು.
ಮಾಡಲೇಬೇಕು.
ಅದಕ್ಕೆ ನಾವು ಕಟ್ಟೋ ಹಣಕ್ಕೆ ದುಪ್ಪಟ್ಟಾಗಿ ಅವರು ಶ್ರಮಪಟ್ಟು ಅದನ್ನು ಪರಿಹಾರ ಮಾಡಿ ಕೊಡ್ತಾರೆ.
ಹ್ಮ್ ಹ್ಮ್
ಆ ಥರ ಏನು ಬೇರೆ ಥರ ಹಣಕಾಸಲ್ಲಿ ದಂಧೆ ಮಾಡೋದು, ಧೂಳಿ ಮಾಡೋದು ಆ ಥರ ಏನಿಲ್ಲ.
ಅಲ್ಲ, ನಾನು ಬೇರೆದೆಲ್ಲ ಹೇಳ್ತೀನಿ.
ಹ್ಞೂ
ಸೊ ಓವರ್ ಆಲ್ ಆಗಿ ಕರ್ನಾಟಕದಲ್ಲಿ ಇದೇ ರೀತಿಯಾಗಿ ಹ್ಮ್ ಹ್ಮ್
ಇದೆ ಇದೆ ಬೇರೆ ನಮಗೆ ಗೊತ್ತಿಲ್ಲ. ಈಗ ನಾವು ಇಲ್ಲಿ ಬರೋದ್ರಿಂದ ಇಲ್ಲೇ ವಿಚಾರ ಏನಪ್ಪ ಅಂದರೆ ಭಕ್ತರಿಗೆ ಏನು ಅನುಕೂಲ ಬೇಕೋ ಅವ್ರಿಗೆ ತಕ್ಕನಾಗಿ ಏನು ಪರಿಹಾರ ಬೇಕೋ ಅದು ಮಾಡ್ಕೊ ಹೇಳ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ತಕ್ಕನ ಪರಿಹಾರ ಏನು ಬೇಕೋ ಅದು ಖರ್ಚು ವೆಚ್ಚಗಳು ಅಂತ ಇದ್ದೇ ಇರ್ತದೆ, ಅದನ್ನು ಮಾಡ್ಕೊಂಡು ಹೋಗ್ಬೇಕಾಗ್ತದೆ.
ಹ್ಮ್ ಹ್ಮ್ ಓಕೆ, ಆ Bhyravi Amma ಅವರ ಆಶೀರ್ವಾದ ಸಿಕ್ಕ ನಂತರ ಎಲ್ಲವೂ ಕೂಡ ಜೀವನ ಬದಲಾಗಿದೆಯಾ ಅನ್ನುವಂಥ ಒಂದು.
ಆಗಿದೆ ಸರ್.
ಹ್ಮ್ ಹ್ಮ್
ನಮಗೂ ಸಾಕಷ್ಟು ಒಂದು ನೆಗೆಟಿವ್ ಅಂತಕ್ಕಂಥದ್ದು ಇತ್ತು.
ಹ್ಮ್
ಈಗ ಬಂದು ಹೋದ್ಮೇಲೆ ಎಷ್ಟೋ ಪಾಸಿಟಿವ್ ಆಗಿದೆ, ಮತ್ತು ಎಷ್ಟೋ ಕೆಲಸಗಳು ತನ್ನಿಂದ ತಾನೇ ಕೂಡಿ ಬರ್ತಾ ಇದೆ. ಹಾಗಾಗಿ ಎಲ್ಲ ರೀತಿ ಅನುಕೂಲ ಇದೆ ಸರ್.
ಓಕೆ, ಯಾವುದ್ರ ಬಗ್ಗೆ ಅಂತ ಒಂದ್ ಸ್ವಲ್ಪ ಏನಾದ್ರೂ ಜ ಹೇಳ್ಬೋದಾ ಅಥವಾ ಹಿಂಗೆ?
ನಮ್ಮದು ಆಲ್ರೆಡಿ ಈಗ ಕೆಲವು ಕುಟುಂಬದಲ್ಲೂ ಕೆಲವು ಸಮಸ್ಯೆಗಳಿತ್ತು, ಅದು ಹೇಳಲಿಕ್ಕಾಗಲ್ಲ ಆ ಥರ ಸಮಸ್ಯೆಗಳು. ಅದು ಆಲ್ಮೋಸ್ಟು ನೈಂಟಿ ಪರ್ಸೆಂಟ್ ಕ್ಲಿಯರ್ ಆಗಿದೆ. ಸಾಕಷ್ಟು ಸಣ್ಣ ಪುಟ್ಟ ಇನ್ನೇನು ಇದೇ ಇರ್ತದೆ, ಆದರೆ ಇರೋದ್ರಲ್ಲಿ ನೈಂಟಿ ಪರ್ಸೆಂಟು ಕ್ಲಿಯರ್ ಆಗಿದೆ. ಎರಡನೇದೇನಪ್ಪ, ನಾವು ಆಲ್ರೆಡಿ ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡೋದ್ರಿಂದ ನಮ್ಮದು ರಿಯಲ್ ಎಸ್ಟೇಟ್ ವ್ಯವಹಾರ ಎಲ್ಲ ಇದೆ ಸರ್, ಸೈಟ್ ತೊಗೊಳೋದು ಈ ಥರ ಎಲ್ಲ ಮಾಡೋದಂತ ಎಲ್ಲ ಒಳ್ಳೆ ರೀತಿ ಪಾಸಿಟಿವ್ ನ್ಯೂಸ್ ಇದೆ ಸರ್, ಏನು ತೊಂದರೆ ಇಲ್ಲ.
ಸೊ ಈಗ ಬರುವಂತ ಭಕ್ತರಿಗೆ ಯಾವ ರೀತಿಯಾಗಿ ಏನ್ ಹೇಳೋದಕ್ಕೆ ಬಯಸ್ತೀರಾ ಅಂತ ಇಲ್ಲಿ?
ಈಗ ಭಕ್ತರು ನಮ್ಮ ನಮಗೆ ಒಳ್ಳೇದಾಯ್ತು ಅಂದಮೇಲೆ ಅದಕ್ಕೆ ಅದರದ್ದೇ ಆದ ಒಂದು ಹಿನ್ನೆಲೆ ಇರ್ತದೆ. ಈಗ ಭಕ್ತರು ಏನು ಅವ್ರವ್ರು ಬಂದು ಈಗ ಅವ್ರ ಕಷ್ಟ ಏನು ಅಂತ ಹೇಳ್ಕೊಂಡು ಒಂದು ಒಳ್ಳೆ ರೀತಿಯಾಗಿ ತಾಯಿ ಆಶೀರ್ವಾದ ತಗೊಂಡು ಇಲ್ಲೇನಿದೆ ಪೂಜಾವನಗಳ ಅಮಾವಾಸ್ಯೆಯಲ್ಲಿ ನಡೀತದೆ, ಅದನ್ನು ಕೈಲಿ ಸಹ ಆದಷ್ಟು ಕೂಡ ನೀವು ನಂಬಿಕೆಯಿಂದ ಬಂದು ಏನು ಮಾಡ್ಕೊತೀರಿ ಅದು ಪರಿಹಾರ ಆಗುತ್ತೆ ಅಂತ ನಮ್ಮ ಅನಿಸಿಕೆ ಸರ್.
ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ. ಶ್ರೀ ಗುರುಭ್ಯೋ ನಮಃ. ಪೂರ್ವೋಚ್ಚರಿತ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶ್ರೀ ಭೈರವೈ ಪ್ರತ್ಯಂಗಿರ ಪ್ರೇರಣೆಯ ಶ್ರೀ ಭೈರವಿ ಪ್ರತ್ಯಂಗಿರ ಪ್ರೀತ್ಯರ್ಥಂ ಮಾರಣ ಮೋಹನ ಸ್ತಂಭನ ಉಚ್ಚಾಟನಾದಿ ದೋಷ ಪರಿಹಾರದ್ವಾರ ಮಮ ದೇಹೇ ಸ್ಥಿತ ಅಸ್ಥಿ ಮಜ್ಜ ಮಾಂಸ ರುಧಿರಸ್ಥಿತ ಸಮಸ್ತ ದುಷ್ಟ ಅಣು ಕ್ರಿಮಿಕೀಟ ವದದ್ವಾರ ಬುದ್ಧಿಸ್ಥಿತ ಅನ್ಯೈಃ ಕೃತ ರಾಜಸ ತಾಮಸ ರೂಪ ದೋಷ ಪರಿಹಾರಾರ್ಥಂ ದುಷ್ಟವಿಚಾರ ಋಣಾತ್ಮಕ ವಿಚಾರ ಪರಿಹಾರಾರ್ಥಂ ಶತ್ರುಭಿಃ ಕೃತ ಮದಮೋಹ ಮತ್ಸರೇಣ ವಿಷಪ್ರಯೋಗ ಶಲ್ಯಪ್ರಯೋಗ ಆಹಾರ ಜಲಪದಾರ್ಥೈಃ ಮೋಹನ ವಿದ್ವೇಷಣ ದೋಷ ಪರಿಹಾರಾರ್ಥಂ ಪರಪಂಕ್ತಿಭಿಃ ಪರಜಾತಿಭಿಃ ಆಚರಿತ ವೈಷಮ್ಯ ನೀಚೋಚ್ಚ ವ್ಯವಹಾರ ಅಪವಾದ ವಾದ ವ್ಯಾಜ್ಯ ಭೂಮಿ ಸ್ವರ್ಣ ಗೋ ಜಲ ನಾಮಾಂಕಿತ ಚೌರ್ಯ ಆದಿ ಪರಿಹಾರದ್ವಾರ. ಓಂ ಹ್ರೀಂ ಶಂ ವಕ್ಷಜ್ವಾಲಾ ಜಿಹ್ವೆ ಕರಾಲದಂ ಶ್ರೀ ಪ್ರತ್ಯಂಗಿರೇ ಕ್ಷಂ ಹ್ರೀಂ ಹುಂ ಫಟ್. ಓಂ ಹ್ರೀಂ ಶಂ ವಕ್ಷಜ್ವಾಲಾ ಜಿಹ್ವೆ ಕರಾಲದಂ ಶ್ರೀ ಪ್ರತ್ಯಂಗಿರೇ ಕ್ಷಂ ಹ್ರೀಂ ಫಟ್. ಬ್ರಾಹ್ಮಿ ಮಮ ಶಿರೋ ರಕ್ಷ ರಕ್ಷ ಪ್ರತ್ಯಂಗಿರೇ ಹುಂ ಫಟ್ ಸ್ವಾಹ. ಓಂ ಮಹೇಶ್ವರಿ ಮಮ ನಯನೇ ರಕ್ಷ ರಕ್ಷ ಪ್ರತ್ಯಂಗಿರೇ ಹುಂ ಫಟ್ ಸ್ವಾಹ. ಓಂ ಕೌಮಾರಿ ಮಮ ಮುಖಂ ರಕ್ಷ ರಕ್ಷ ಪ್ರತ್ಯಂಗಿರೇ ಹುಂ ಫಟ್ ಸ್ವಾಹ. ಓಂ ವೈಷ್ಣವಿ ಮಮ ಕಂಠಂ ರಕ್ಷ ರಕ್ಷ ಪ್ರತ್ಯಂಗಿರೇ ಹುಂ ಫಟ್ ಸ್ವಾಹ. ಓಂ ವಾರಾಹಿ ಮಮ ಹೃದಯಂ ರಕ್ಷ ರಕ್ಷ ಪ್ರತ್ಯಂಗಿರೇ ಹುಂ ಫಟ್ ಸ್ವಾಹ. ಓಂ ಐಂದ್ರಿ ಮಮ ಭುಜದ್ವಯಂ ರಕ್ಷ ರಕ್ಷ ಪ್ರತ್ಯಂಗಿರೇ ಹುಂ ಫಟ್ ಸ್ವಾಹ. ಓಂ ಚಾಮುಂಡೆ ಮಮ ಕುಕ್ಷಿಂ ರಕ್ಷ ರಕ್ಷ ಪ್ರತ್ಯಂಗಿರೇ ಹುಂ ಫಟ್ ಸ್ವಾಹ. ಓಂ ಗಾಣೇಶ್ವರಿ ಮಮ ಕಟಿದ್ಗುಹ್ಯಂ ರಕ್ಷ ರಕ್ಷ ಪ್ರತ್ಯಂಗಿರೇ ಹುಂ ಫಟ್ ಸ್ವಾಹ. ಓಂ ನಾರಸಿಂಹಿ ಮಮ ಪಾದೌ ರಕ್ಷ ರಕ್ಷ ಪ್ರತ್ಯಂಗಿರೇ ಹುಂ ಫಟ್ ಸ್ವಾಹ. ಓಂ ಮಹಾಲಕ್ಷ್ಮಿ ಮಮ ಸರ್ವಾಂಗಂ ರಕ್ಷ ರಕ್ಷ ಪ್ರತ್ಯಂಗಿರೇ ಹುಂ ಫಟ್ ಸ್ವಾಹ. ಎಲ್ಲ ಹಾಕಿಬಿಟ್ರು. ಓಂ ಹ್ರೀಂ ಈಂ ಗ್ಲೌಂ ಶ್ರೀಂ ಸೌಂ ಐಂ ಹುಂ ಕೃಷ್ಣವಸನೆ ಶತಸಹಸ್ರಸಿಂಹವದನೆ ಅಷ್ಟಾದಶಭುಜೆ ಮಹಾಬಲೆ ಶತಪರಾಕ್ರಮ ಪೂಜಿತೆ ಅಜಿತೆ ಅಪರಾಜಿತೆ ದೇವಿ ಪ್ರತ್ಯಂಗಿರೇ ಪರಸೈನ್ಯ ಪರಕರ್ಮ ವಿಧ್ವಂಸಿನಿ ಪರಮಂತ್ರ ಪರಯಂತ್ರ ಪರತಂತ್ರ ಉಚ್ಚಾಟಿನಿ ಪರವಿದ್ಯಾಗ್ರಾಸಕರೆ ಸರ್ವಭೂತದಮನಿ ಕ್ಷಂ ಗ್ಲೌಂ ಸೌಂ ಈಂ ಹ್ರೀಂ ಗ್ರೀಂ ಗ್ರಾಂ ಯೇಹಿ ಪ್ರತ್ಯಂಗಿರೇ ಚೇಚದ್ರೂಪೇ ಸರ್ವ ಉಪದ್ರವೇಭ್ಯಃ ಸರ್ವಗ್ರಹದೋಷೇಭ್ಯಃ ಸರ್ವರೋಗೇಭ್ಯಃ ಪ್ರತ್ಯಂಗಿರೇ ಮಾಂ ರಕ್ಷ ರಕ್ಷ. ಹರಾಂ ಹ್ರೀಂ ರೋಂ ಹ್ರೈಂ ಹ್ರೌಂ ಹ್ರಃ ಕ್ಷಾಂ ಕ್ಷೀಂ ಕ್ಷೂಂ ಕ್ಷೈಂ ಕ್ಷೌಂ ಕ್ಷಃ ಗ್ಲಾಂ ಗ್ಲೀಂ ಗ್ಲೂಂ ಗ್ಲೈಂ ಗ್ಲೌಂ ಗಃ ಪ್ರತ್ಯಂಗಿರೇ ಪರಬ್ರಹ್ಮಮಹಿಷಿ ಪರಮಕಾರುಣಿಕೆ ಏಹಿ ಮಮ ಶರೀರೇ ಆವೇಶಯಾವೇಶಯ. ಹಸ್ರೈಂ ಹಸಕರೀಂ ಹಸ್ರೈಂ ಓಂ. ಎರಡೂ ಕೈಯ ಮೇಲ್ ಮಾಡ್ರಿ. ಓಂ ಹಸ್ರೈಂ ಓಂ ಹಸ್ರೈಂ ಹಸಕರೀಂ ಹಸ್ರೈಂ ಓಂ ಓಂ ಹಸ್ರೈಂ ಹಸಕರೀಂ ಹಸ್ರೈಂ ಓಂ ಓಂ ಹಸ್ರೈಂ ಹಸಕರೀಂ ಹಸ್ರೈಂ ಓಂ ಓಂ ಹಸ್ರೈಂ ಹಸಕರೀಂ ಹಸ್ರೈಂ ಓಂ.
ಪ್ರತಿ ಅಮಾವಾಸ್ಯೆಗೆ ಬರ್ತೀವಿ.
ಪ್ರತಿ ಅಮಾವಾಸ್ಯೆಗೆ ಬರ್ತೀರಾ?
ಹಾಂ, ತುಂಬ ಒಳ್ಳೆಯದಾಗಿದೆ.
ಹ್ಮ್ ಹ್ಮ್.
ಅದು ಯಾವ ಥರ ಅಂತ ಹೇಳೋಕ್ಕೆ ಆಗಲ್ಲ, ಅಷ್ಟು ಒಳ್ಳೆಯದಾಗಿದೆ. ಎಲ್ಲರಿಗೂ ಜನಗಳಿಗೆ ಗೊತ್ತಾಗಬೇಕು ಇದು, ಇಲ್ಲಿ ಅಮ್ಮ ರಿಯಲ್ ಆಗಿದ್ದಾರೆ ಅಂತ, ಅಮ್ಮ ರಿಯಲ್ ರಿಯಲ್ ಆಗಿ ಇದ್ದಾರೆ ಅಂತ ಗೊತ್ತಾಗಬೇಕು ಜನಗಳಿಗೆ.
ಯಾವ ರೀತಿ? ಹ್ಮ್ ಹ್ಮ್.
ಬಟ್ ತುಂಬಾ ಪವರ್ಫುಲ್ ಅಮ್ಮ. ಏನಾದರೂ ಪ್ರಾಬ್ಲಮ್ ಆಯಿತು ಅವ್ರದ್ದು ಅವ್ರನ್ನ ನೆನೆಸ್ಕೊಂಬಿಟ್ರೆ ಖಂಡಿತ ಒಳ್ಳೆಯದಾಗತ್ತೆ, ಎಲ್ಲ ಆಗತ್ತೆ ಖಂಡಿತ, ಅದು ಮಾತ್ರ ನಿಜ.
ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಹ್ಮ್ ಹ್ಮ್ ಹ್ಮ್.
ಹ್ಞೂ
ಸೊ ಎಷ್ಟು ದಿನಗಳಿಂದ ಬರ್ತಾ ಇದ್ದೀರಾ ನೀವು ದರ್ಶನ ಮಾಡೋದು?
ಆಲ್ಮೋಸ್ಟ್ ಒನ್ ಇಯರ್ ಆಗ್ತಾಯಿದೆ.
ಒಂದು ವರ್ಷ ಆಯ್ತು, ಎಲ್ಲವೂ ಕೂಡ ಬದಲಾವಣೆ ಆಗಿದೆ.
ಹಾಂ ಹ್ಞೂ ಹಾಂ, ಲಾಟ್ಸ್ ಆಫ್ ಚೇಂಜಸ್.
ಹ್ಮ್ ಹ್ಮ್.
ಹ್ಞೂ
ಸೊ ಏನಾದ್ರೂ ಏನಾಗಿತ್ತು ಅನ್ನೋದ್ರ ಬಗ್ಗೆ ಏನಾದ್ರೂ ರಿವೀಲ್ ಮಾಡ್ಬೋದಾ ಅಥವಾ ಇಲ್ವಾ?
ಅದು it's purely personal, but
personal? okay.
ನಿಜ, ಖಂಡಿತ ಟೂ ಹಂಡ್ರೆಡ್ ಪರ್ಸೆಂಟ್ ನಿಜ.
ಹ್ಮ್ ಹ್ಮ್. ಈಗ ಬರುವಂತ ಭಕ್ತರಿಗೆ ಯಾವ ರೀತಿಯಾಗಿ ಏನ್ ಹೇಳ್ತೀರಾ?
ಬರಬೇಕು ಅವರು ಅಷ್ಟೇ, ಬಂದು ಅವ್ರ ಬಗ್ಗೆ ಗೊತ್ತಾಗಬೇಕು. ಗೊತ್ತಾಗಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆದರೆ ಅವ್ರಿಗೂ ಒಳ್ಳೇದಾಗತ್ತೆ ಅಷ್ಟೆ.
Bhyravi Amma ಒಂದು ಇವ್ರದ್ದು ಒಂದು ಮಠ ಅಲ್ಲಿ ನಮ್ಮ ಧಾರವಾಡ ಹತ್ತಿರ ನಿಗದಿ ಅಂತ ಒಂದು ಊರು ಅದ ರೀ.
ಹಾ.
ನಿಗದಿ ಅಂತೇಕನೆ ಇವ್ರದ್ದು ಒಂದು ಆಶ್ರಮ ಅದ.
ಹ್ಮ್
ಆ ಆಶ್ರಮಕ್ಕೆ ಅಲ್ಲಿ ನಾವು ಪರಿಚಯದವ್ರೊಬ್ಬರು ಅಲ್ಲಿ ಕೆಲಸ ಮಾಡ್ಕೊತ ಅದನ್ನು ನಡೆಸ್ಕೊತ ಇದ್ದೇವೆ.
ಹ್ಮ್
ಅವ್ರದ್ದು ನೋಡಿಕೊಂಡು ಇಂಥಲ್ಲಿ ಹೋಗ್ರಿ ಅಂತಂದ್ರೆ ಅವಾಗ ಅವರು ನಾವು ಕೂಡ ಧಾರವಾಡದಿಂದ ಒಂದು ನಾಲ್ಕು ಮಂದಿ ಬಂದೇವು ರೀ.
ಹ್ಮ್ ಹ್ಮ್
ನಾಲ್ಕು ಮಂದಿ ಬಂದೇವಿ. ಒಳ್ಳೇದು ಇಲ್ಲೆಲ್ಲ ಕೇಳಿದ್ರೆ ಒಳ್ಳೆಯ ರೆಸ್ಪಾನ್ಸ್ ಐತ್ರಿ, ಒಳ್ಳೆಯ ಇದು ಐತಿ.
ಹ್ಮ್ ಹ್ಮ್
ಅದ್ರ ಸಂಬಂಧ ನೋಡಿ ಫಸ್ಟ್ ಟೈಮ್ ಬಂದೇವಿ, ಈ ನಂಬಿಕೆ ಇಟ್ಕೊಂಡು ಬಂದೇವು ರೀ.
ಅಂದ್ರೆ ನಂಬಿಕೆ. ಹ್ಮ್ ಹ್ಮ್ ಹ್ಮ್.
ಯಾಕೆ ಎಂಥವ್ರು ಅದಾರ ಅಂದ್ರೂ ಕಷ್ಟ ಸುಖ ಎಲ್ಲರಿಗೂ ಇರ್ತಾವೆ ರೀ.
ಹೌದು.
ಅವ್ರವ್ರದ್ದು ಇದು ಆಗ್ತೈತೆ ಅನ್ನೋ ಉದ್ದೇಶದಿಂದ ನಾವು ಮಂದಿ ಮಾತು.
ಯಾಕೆ ಈ Bhyravi Amma ಹತ್ರ ಬಂದ್ರೇನೆ ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತ ಯಾಕೆ ನಂಬಿಕೆ ಬಂತು ಅಂತ ನಿಮ್ಗೆ?
Bhyravi Amma ಅಂದ್ರೆ ನಾವು ಟಿ ವಿ ಒಳಗೆ ನೋಡೋದಕ್ಕಿಂತ ಸ್ವತಃ ನಮ್ಮ ಈಗ ನಾವು ಬಂದ ಮಂದ್ಯಾಗ ಒಬ್ರು
ಹ್ಮ್.
ಈ ಪ್ರ ಪ್ರಯಾಗರಾಜ್ ಅಂತ ಒಂದೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಆಕತ್ರಿ ಅದು.
ಹೌದು.
ಆ ಒಂದೂರ ನಲ್ವತ್ನಾಲ್ಕು ವರ್ಷ ಆಗಿ ಆಗಿದ್ದಿನ ಈಗ ಅವ್ರು ನೋಡೋ ಚಾನ್ಸ್ ಇತ್ತು ನಮ್ಗೆ. ಆ ಭಾಗ ಇದ್ದಿದ್ದಿಲ್ಲ. ಅವ್ರು ಹೋಗಿ ಅಲ್ಲಿ ಬಂದಿಂದ ಅವರು ಅಘೋರಿ ಅಮ್ಮ ಅಂತೇಳಿ ಅದೊಂದು ದೊಡ್ಡ ಪವಾಡ ಅದಾರ.
ಹೌದು.
ಅವರು ಹೇಳಿದ್ದು ವಾಣಿ
ಹ್ಮ್ ಹ್ಮ್
ಆಗಿದ್ದ ಘಟನೆ ಅಕ್ಕೊಂತನ ಬಂದಾವ ಅನ್ನುವಂಥದ್ದು ಜನರ ಒಂದು ಇಲ್ಲಿ ಬಂದವರು ಹೇಳ್ಯಾರ್ರಿ. ನಾವು ಇಲ್ಲಿ ಬಂದು ಬಂದು ಭಕ್ತರಿಗೂ ಭಾಳ ಮಂದಿ ಕೇಳಿದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಭಾರಿ ಹೊಟ್ಟೆನೂ ತುಂಬೈತಿ. ನೋಡಿ ನಾವು ಬಂದೇವಿ ಒಂದು ಏನೋ ಒಂದು ನಂಬಿಕೆ ಇಟ್ಕೊಂಡು ಅದ್ರ ಮೇಲೆ ಇನ್ನು ಅಮ್ಮವ್ರದ್ದು ಆಶೀರ್ವಾದ ಅಂತ ತಿಳ್ಕೊಂಡು ಇದನ್ನ ಮಾಡೋದು.
ಹ್ಮ್ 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 ಹ್ಮ್
ಮತ್ತು
ಏನ್ ಏನ್ ಸಮಸ್ಯೆ ಅಂತ ಏನ್ ಕೇಳ್ಬೋ ಹೇಳ್ಬೋದಾ ಅಥವಾ ಇಲ್ಲ ಪರ್ಸನಲ್ ಏನು?
ಪರ್ನಲ್ಲು ಇರ್ತಾವ್ರಿ.
ಹೌದು.
ಆಮೇಲೆ ಧರ್ಮಂದ್ರಲಿಂದ ಎಂಥ ಕೋಟ್ಯಾಧಿ
ನೀವು ನೀವು ಯಾವ ಸಮಸ್ಯೆಯಿಂದ ಬಂದಿದ್ದೀರಾ? ಈ ಸಮಸ್ಯೆ ಪರಿಹಾರ ಆಗ್ಬೇಕು ಅಂತ ಬಂದ?
ನಮ್ಗೆ ಇದು ಒಂದೇ ಅಂತಲ್ರಿ, ಧರ್ಮಂದ್ರಲಿಂದ ಒಂದು ಏನೋ ಮಾಡಕ್ಕೆ ಹೋಗ್ತೀವಿ, ಏನೋ ಆಗ್ತದೆ.
ಹಾ ಹಾ. ಹ್ಮ್.
ಈ ಉದ್ದೇಶದಿಂದ ನಾವು ಬರಾಕತ್ತಿದ್ರಿ. ಧರ್ಮಂದು ರೀ ಯಾವುದೋ ಒಂದು ಒಂದು ಹಣಕಾಸಿಂದ ಇರಲಿ, ಒಂದು ಮನಿತನದ ಇರಲಿ, ಒಂದು ಮಕ್ಕಳ ಎಜುಕೇಷನದ್ದೇ ಇರಲಿ, ಒಂದು ನಮ್ಮದೇ ಇರಲಿ.
ಬಹಳ ಕಷ್ಟ ಇದೆ.
ಇವತ್ತಿಗೆ ಇಲ್ಲಿ ಬರ್ಬೇಕಂದ್ರೆ ಅಗದಿ ಒದ್ದಾಡ್ಕೊಂತಾನೆ ಬಂದೇವ್ರಿ. ಅಂದ್ರೆ ಹೋಗುವ ಹೊತ್ನಾಗ ಏನಾರು ವಿಘ್ನ ಬಂದ್ಬಿಡು, ಆ ಉದ್ದೇಶದಿಂದ ಇವ್ರ ಮೇಲೆ ನಂಬಿಕೆ ಇಟ್ಟು ಬಂದೇವಿ. ಆಗ್ತೈತೆ ಅನ್ನೋ ಭರವಸೆ ಅವರು ಕೊಟ್ಟಾರ.
ಹ್ಮ್.
ಏನಾಗ್ತೈತೆ ನೋಡೋಣ ಅಂತ.
ಕಷ್ಟಗಳಿಗೆ ಎಲ್ಲವೂ ಕೂಡ ಪರಿಹಾರ ಭೈರವಿ ಅಮ್ಮನೇ.
ಪರಿಹಾರ ಭೈರವಿ ಅಮ್ಮವ್ರ ಸ ಇದಕ್ಕೆ ಸನ್ನಿಧಾನಕ್ಕೆ ಪ್ರತ್ಯಂಗಿರ ಹೋಮ ಮಾಡಿಸಿದ್ರೆ ಸಕ್ಸಸ್ ಆಗ್ತದೆ ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾವು ಇಲ್ಲಿ ಬಂದಿದ್ದೇವೆ. ಹೋಮ ಮಾಡಿಸೋದೊಂದು ಕೆಲಸ ಒಂದು ಆ ಪರಮಾತ್ಮನ ಇಚ್ಛೆ ಅಂತೇಳಿ ನಾವು ತಿಳ್ಕೊಂಡು ನಂಬಿ ನಂಬಿ ಬಂದೇವೆ ನೋಡ್ರಿ ನಾವು.
ಮೊರೆಯ ಕೇಳು ನಮ್ಮಮ್ಮ.